ರಾತ್ರಿ ಮಲ್ಗೋಕ್ ಮುಂಚೆ 2 ನಿಮಿಷ ಇದನ್ನ ಹಚ್ಚಿ ನೋಡಿ. ಎಷ್ಟೇ ಹಳೆ ಬಂಗು ಆಗ್ಬೋದು, ಪಿಗ್ಮೆಂಟೇಷನ್ ಅಂತಾರಲ್ಲ, ಕಪ್ಪು ಕಲೆ ಎಂಥದೇ ಇದ್ರೂ ಇದು ಮಂಗಮಾಯ ಮಾಡುತ್ತೆ. ಹೇಗೆ ಹಚ್ಚೋದು, ಯಾವಾಗ ಹಚ್ಚೋದು, ಏನೇನು ಹಾಕೋದು ಎಲ್ಲ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ವಾಚ್ ಮಾಡಿ. Hi dear viewers, welcome back to my channel Jyothi's lifestyle. ಇದನ್ನ ಮಾಡ್ಲಿಕ್ಕೆ ಮೊದಲು ನಮಗೆ ಒಂದು ಆಲೂಗಡ್ಡೆ ಬೇಕಾಗುತ್ತೆ. ಸೊ ಆಲೂಗಡ್ಡೆ ಚೆನ್ನಾಗಿ ತೊಳೆದ್ಬಿಟ್ಟು ಇದ್ರ ಸಿಪ್ಪೆನ ನಾವು ನೀಟಾಗಿ ರಿಮೂವ್ ಮಾಡ್ಕೊಂಡ್ಬಿಡೋಣ. ರಿಮೂವ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಗ್ರೇಟ್ ಮಾಡಬೇಕು, ತುರಿಬೇಕು. ಇಲ್ಲ ಅಂದ್ರೆ ಸಣ್ಣ ಸಣ್ಣ ಪೀಸ್ ಮಾಡಿ ಮಿಕ್ಸಿ ಮಾಡಿದ್ರೂ ಆಗತ್ತೆ. ಒಟ್ನಲ್ಲಿ ನಮಗೆ ಇದ್ರ ರಸ ಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ನಾನು ಇದನ್ನ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ರೋಸೆಸ್ ಅನ್ನ ಸ್ವಲ್ಪ ಬೇಗ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ಆಲೂಗಡ್ಡೆ ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ. ಸೊ ಕಲರ್ ಚೇಂಜ್ ಆದ್ರೆ ಏನ್ ತೊಂದರೆ ಇಲ್ಲ, ಆದ್ರೂ ನಾವು ಬೇಗ ಬೇಗ ಮಾಡ್ಕೊಂಡ್ರೆ ಒಳ್ಳೇದು. ಸೊ ಆಲೂಗಡ್ಡೆಗೆನ ಈಗ ಚೆನ್ನಾಗಿ ರಸ ತೆಕ್ಕೊಳ್ಳೋಣ. ಒಂದು ದೊಡ್ಡ ಸ್ಟ್ರೈನರ್ ಆದ್ರೂ ಸರಿನೇ, ಯಾವ್ದಾದ್ರೂ ಸರಿ, ಅಥವಾ ನೀವು ಬಟ್ಟೆನಲ್ಲಿ ಇಟ್ಬಿಟ್ಟು ಕೂಡ ಹಿಂಡ್ಬೋದು. ಸೊ ನಮ್ಗೆ ಇದರ ರಸ ಬೇಕಾಗತ್ತೆ. ಈ ರೀತಿಯಾಗಿ ರಸವನ್ನ ಹಿಂಡ್ಕೊಂಡ್ಬಿಡೋಣ. ಮುಖದಲ್ಲಿ ಎಂಥದೇ ಕಲೆಗಳಿದ್ರು ನಮ್ಗೆ ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ಕಡಿಮೆ ಮಾಡ್ಬಿಡುತ್ತೆ. ಅದಕ್ಕೆ ಅಂತ ನಾವು ದುಬಾರಿ ಬೆಲೆ ಕೊಟ್ಟು ಹಣಗಳನ್ನ ಖರ್ಚು ಮಾಡಿ ಯಾವ ಕ್ರೀಮ್ಗಳನ್ನ ತಗೋಬರಕ್ಕಿಂತ ಈ ರೀತಿಯಾದ ಒಂದು ಕ್ರೀಮ್ ಮನೆಯಲ್ಲೇ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ವಿಡಿಯೋಗೆ ಬರೋಣ. ಈಗ ಇದಕ್ಕೆ ಒಂದು 1/4 ಸ್ಪೂನ್ ಅಷ್ಟು ನಾನು ನಿಂಬೆ ರಸವನ್ನ ಸೇರಿಸ್ಕೊಂಡಿದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ನಮ್ಗೆ ಮೇನು ಈ ಆಲೂಗಡ್ಡೆದು ಏನಿದೆ ಇದು ನಮ್ಗೆ ಕ್ರೀಮು ಹಾಳಾದ್ರೂ ಕಪ್ಪಾಗೋದಿಲ್ಲ. ಸೊ ಇದನ್ನ ನಾವು 7 ದಿನಕ್ಕೆ ಮಾತ್ರ ಮಾಡಿ ಇಟ್ಕೊಳ್ತಾ ಇದೀವಿ. ಇದು ನಮ್ಗೆ ನೆನಪಿರ್ಲಿ, 7 ದಿನದ ತನಕ ನಾವು ಇದನ್ನ ಯೂಸ್ ಮಾಡ್ಕೊಳ್ಬೋದು. ನಂತರ ನಾವು ಮತ್ತೆ ಇದನ್ನ ಮಾಡ್ಕೋಬೇಕಾಗತ್ತೆ. ಹೋಮ್ ಮೇಡ್ ಆಗಿರೋದ್ರಿಂದ ತುಂಬಾ ಒಳ್ಳೇದು ಅಲ್ವಾ? ಸೊ ಇವಾಗ ಇದನ್ನ ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಟಿರ್ಬೇಕು ನಿಂಬೆ ರಸ ಹಾಕಿ. ಈಗ ಇದು 5-10 ನಿಮಿಷ ಆಗಿದೆ. ಈಗ ಇದನ್ನ ನಾವು ಮೇಲ್ಗಡೆ ನೀರೇನು ಉಳ್ಕೊಂಡಿದೆ ಅದನ್ನ ತೆಕ್ಕೊಂಡ್ರೆ ನಮ್ಗೆ ಈ ಆಲೂಗಡ್ಡೆ ಸ್ಟಾರ್ಚ್ ಏನಿದೆ ಪ್ಯೂರು ನಮ್ಗದು ಸಿಗುತ್ತೆ. ನಮ್ಗೆ ಇದೇ ಬೇಕಾಗಿರೋದು. ಈ ಗಟ್ಟಿ ಗಟ್ಟಿ ಏನು ಉಳ್ಕೊಂಡಿದೆ ಇದರಿಂದ ನಾವು ಕ್ರೀಮ್ ಮಾಡೋಣ. ಈ ನೀರೇನಿತ್ತು ಅದನ್ನ ಬಿಸಾಕೋಣ. ಇದಕ್ಕೆ ನಾವು ಅಲೋವೆರಾ ಜೆಲ್ಲನ್ನ ಯೂಸ್ ಮಾಡ್ಬೇಕಾಗತ್ತೆ. ನಮ್ಗೆ ಇದು ಮೇನ್ ಇಂಗ್ರೀಡಿಯೆಂಟು ಇದೇನೆ. ಅಲೋವೆರಾ ಮನೇಲಿ ನಾವು ಬೆಳೆಸಿರುವಂಥ ಪ್ಲಾಂಟ್ ಎಲ್ಲ ಹಾಕ್ಬಾರ್ದು, ಯಾಕೆಂದ್ರೆ ನಾವು ಈ ಜೆಲ್ ಯೂಸ್ ಮಾಡಿದ್ರೆ ಕ್ರೀಮಿನ ಟೆಕ್ಸ್ಚರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಅಲೋವೆರಾ ಜೆಲ್ಲು ಒಂದು 2 ಸ್ಪೂನ್ ತನಕ ಹಾಕೋಬಹುದು. ನಾನಿಲ್ಲಿ 1 ಸ್ಪೂನ್ ಹಾಕೊಂಡಿದ್ದೀನಿ. ಇದಕ್ಕೆ Rose water ಕೂಡ ನಮಗೆ ಬೇಕಾಗುತ್ತೆ. Rose water ಅಷ್ಟೇ ಒಳ್ಳೆ ಕಂಪನಿಯ Rose water ತಗೊಳ್ಬೇಕು. ಈ ಕಲರ್ಫುಲ್ ಎಲ್ಲ, ಈ ಪಿಂಕ್ ಕಲರ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಅಷ್ಟು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಸೊ ಯಾವುದೇ ಬ್ರ್ಯಾಂಡ್ದ ರೋಸ್ ವಾಟರ್ನ ತಗೋಬೇಕು. 1 ಟೇಬಲ್ ಸ್ಪೂನ್ ಅಷ್ಟು Rose water ಹಾಕಿದ್ರೆ ಸಾಕಾಗುತ್ತೆ. ಮತ್ತೆ ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಕ್ಯಾಪ್ಸುಲ್ ಹಾಕಿದ್ರೆ ಸ್ವಲ್ಪ ಒಂಥರ ಅಂಟಂಟು ಅನ್ನಂಗೆ ಆಗ್ಬಿಡುತ್ತೆ ಮುಖಕ್ಕೆ ಹಚ್ಚಿದಾಗ. ಅಕಸ್ಮಾತ್ ಕ್ಯಾಪ್ಸುಲ್ ಇಲ್ಲ ಅಂದ್ರೆ ಇದ್ರ ಬದಲಾಗಿ ನಾವು 1 ಟೇಬಲ್ ಸ್ಪೂನ್ ಅಷ್ಟು ಬಾದಾಮಿ ಎಣ್ಣೆ ಅಥವಾ ಆಲಿವ್ ಆಯಿಲ್ ಅನ್ನ ಹಾಕೋಬಹುದು. ಈ ಮೂರರಲ್ಲಿ ಯಾವ್ದಾದ್ರು ಒಂದನ್ನ ಹಾಕೋಬೇಕು. ಸೊ ನಾನಿಲ್ಲಿ ವಿಟಮಿನ್ ಇ ಕ್ಯಾಪ್ಸುಲ್ ಅನ್ನ ಓಪನ್ ಮಾಡಿ ಎಣ್ಣೆ ಫುಲ್ಲು ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಇದನ್ನ ಕ್ರೀಮ್ ಟೆಕ್ಸ್ಚರ್ ಬರೋ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಕ್ರೀಮು ರೆಡಿ.
ಎಷ್ಟು ಸುಲಭ ಅಲ್ವಾ? ಮನೇಲೇ ಮಾಡ್ಕೊಳ್ಬೋದು. ಎಲ್ಲ ಮನೇಲೇ ನಮಗೆ ಇಂಗ್ರೀಡಿಯೆಂಟ್ಸ್ ಸಿಗುತ್ತೆ. ಇಷ್ಟು ಕ್ರೀಮಿಗೆ ನಾವು ಹೊರಗಡೆಯಿಂದ ತಗೊಬರ್ತೀವಿ ಅಂದರೆ ಎಷ್ಟು ಕಾಸ್ಟ್ಲಿ ಆಗುತ್ತೆ, ದುಬಾರಿ ಬೆಲೆ, ಅದರಲ್ಲಿ ಪ್ರಿಸರ್ವೇಟಿವ್ಸ್ ಎಲ್ಲ ಇರುತ್ತೆ. ಇದು ಹಾಗಲ್ಲ, ನಮ್ಮ ಮನೆಯಲ್ಲಿ ನಾವೇ ಮಾಡ್ಕೊಂಡಿರೋ ಅಂಥದ್ದು. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತಲೂ ಹೇಳ್ತೀನಿ. ಈ ಕ್ರೀಮನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರು ಅಥವಾ ಗಾಜಿನ ಬಾಟ್ಲಲ್ಲಿ ಹಾಕಿ ಫ್ರಿಜ್ನಲ್ಲೇ ಇಡಬೇಕು. ಇದನ್ನು ನಾವು ಹೊರಗಡೆ ಇಡಬಾರ್ದು, ಇದು ನೆನಪಿರಲಿ. 7 ದಿನಕ್ಕೆ ಆಗೋಷ್ಟು ಮಾತ್ರ ಮಾಡಿ ಇಟ್ಕೊಳ್ಬೇಕು. ಮತ್ತು ಇದನ್ನು ಫ್ರಿಜ್ನಲ್ಲೇ ಇಡಬೇಕು, ಯೂಸ್ ಮಾಡಬೇಕು, ಮತ್ತು ಇದನ್ನು ಫ್ರಿಜ್ನಲ್ಲಿ ಇಡಬೇಕು. ಈ ರೀತಿ ಮಾಡಿ ಇಟ್ಕೊಳ್ಬೇಕು. ಅಟ್ಲೀಸ್ಟ್ ಇದನ್ನು ನಾವು 14 ದಿನ, 7ರಿಂದ 14 ದಿನ ಇದನ್ನು ಹಚ್ಚಿ ಖಂಡಿತ 14 ದಿನಕ್ಕೆ ನಿಮಗೆ ಪೂರ್ತಿ ರಿಸಲ್ಟು ಕಾಣ್ತಾ ಬರುತ್ತೆ. ರಾತ್ರಿ ಮಲ್ಗೋಕ್ ಮುಂಚೆ ನೀಟಾಗಿ ಮುಖವನ್ನು ಒಂದ್ಸಾರಿ ತೊಳೆದುಕೊಂಡು ಡ್ರೈ ಮಾಡಿ ಒರೆಸ್ಕೊಂಡು ನಂತರ ನಾವು ಇದನ್ನು ಹಚ್ಬೋದು. ಇದನ್ನು ಯಾವ ರೀತಿ ಹಚ್ಚಬೇಕು ಅಂದರೆ ಮುಖದಲ್ಲಿ ಚೆನ್ನಾಗಿ ಇದನ್ನು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿ ಒಂದು 2ರಿಂದ 3 ನಿಮಿಷ ಇದನ್ನು ನಾವು ಚೆನ್ನಾಗಿ ಮೈಲ್ಡಾಗಿ ಮಸಾಜ್ ಮಾಡಬೇಕು. ನಾನಿಲ್ಲಿ ಕೈನಲ್ಲೇ ಹಚ್ಚಿ ತೋರಿಸ್ತಾ ಇದ್ದೀನಿ, ನೀವು ಡೈರೆಕ್ಟಾಗಿ ಫೇಸಲ್ಲಿ ಹಚ್ಬೋದು. ನೋ ಸೈಡ್ ಎಫೆಕ್ಟ್ಸು ಮತ್ತು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಖಂಡಿತ ನಂಬಿಕೆ ಇಟ್ಟು ಇದನ್ನು ಟ್ರೈ ಮಾಡಿ. ಕಂಟಿನ್ಯೂಸ್ ಆಗಿ ನಾವು ಒಂದು 14 ದಿನ ಆದರೂ ಹಚ್ಚಬೇಕು, ಬರೀ ರಾತ್ರಿ ಮಾತ್ರ ಹಚ್ಚಬೇಕು. ಇದನ್ನು ಹಚ್ಚಿ ನಾವು ಬಿಸಿಲಿಗೆ ಹೋಗೋ ಆಗಿಲ್ಲ, ಅದಕ್ಕೋಸ್ಕರ ನಾವು ಬೆಳಗ್ಗೆ ಅವಾಯ್ಡ್ ಮಾಡ್ಬೇಕು ಇದನ್ನು. ಏಕೆಂದರೆ ಮರೆತು ಎಲ್ಲಾದರೂ ಹೊರಗಡೆ ಹೋದ್ರೂ ಕಷ್ಟ, ಯಾಕೆಂದರೆ ಲೆಮನ್ ಎಲ್ಲ ಇರೋದ್ರಿಂದ ನಮಗೆ ಸ್ಕಿನ್ ಇನ್ನೂ ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೈಟ್ ಕ್ರೀಮ್ ಅಂತಲೇ ಇಟ್ಕೊಂಡು ಇದು ನೈಟ್ ಹಚ್ಚಿ 7 ದಿನಕ್ಕೆ ಒಂದ್ಸಾರಿ ಈ ಕ್ರೀಮನ್ನು ಮಾಡಿಟ್ಕೋಬೇಕು, ಮತ್ತು ಫ್ರಿಡ್ಜ್ನಲ್ಲಿ ಇಡಬೇಕು. ಈ 3 ಪಾಯಿಂಟ್ಗಳನ್ನು ನೆನಪಿಟ್ಕೊಂಡು ಇದನ್ನು ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.